ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ 9742151421, 9916514066.
ಎಂತ ಅದ್ಭುತವಾದ ವಿಚಾರ ಅಂತಂದ್ರೆ, ಸುನೀತಾ ಇಡೀ ವಿಶ್ವದಲ್ಲಿ ನಾಲ್ಕನೇವರು ಸ್ಪೇಸ್ ವಾಕ್ ಅಲ್ಲಿ. ಸುಮಾರು 62 ಗಂಟೆ 5 ನಿಮಿಷಗಳ ಕಾಲ ಅವರು ಸ್ಪೇಸ್ ವಾಕ್, ಅಂತರಿಕ್ಷ ನಡಿಗೆಯನ್ನು ಮಾಡಿರ್ತಕ್ಕಂಥವ್ರು. ಮನೆಯಿಂದ ಹೊರಗಡೆ ಹೋಗದೇ ಕಡಿಮೆ, ಹೆಣ್ಮಕ್ಕಳನ್ನು ಆಚೆ ಕಳಿಸ್ಕೊಡೋದೇ ಇಲ್ಲ. ನಮ್ಗೆ ಇನ್ನೂ ಒಂದು ಸಂತೋಷದ ವಿಚಾರ ಅಂತಂದ್ರೆ, ರಮೇಶ್ ಅವರ ಮಗಳು ನಾಸಾದಲ್ಲಿ ಇದ್ದಾರೆ ಅಂತಂದ್ರೆ ನಮಗೆ ಅತ್ಯಂತ ಖುಷಿ ಆಗ್ತಕ್ಕಂಥ ವಿಚಾರ ಅದು ಕೂಡ. ಯಾಕೆಂದ್ರೆ ದೂರ ಕಳಿಸಲ್ಲ ಹೆಣ್ಮಕ್ಳನ್ನ, ಇಲ್ಲೇ ಶಿವಮೊಗ್ಗದಲ್ಲಿ ಯಾವ್ದಾದ್ರು ಕಾಲೇಜಿನಲ್ಲಿ ಇರ್ಲಿ ಅಂತ ಹೇಳಿ, ಕೆಲಸ ಬಂದ್ರೂ ಕೂಡ ಶಿವಮೊಗ್ಗದಲ್ಲಿ ಎಲ್ಲಾದ್ರೂ ಕೆಲಸ ಮಾಡ್ಲಿ ಅಂತ ಹೇಳಿ, ಬೆಂಗಳೂರಿಗೂ ಕೂಡ ಕಳಿಸಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಸುನೀತಾ ಅವಳು ಬಾಲ್ಯದಿಂದಲೇ ಅವರ ತಂದೆ ದೀಪಕ್ ಪಾಂಡ್ಯ ಅಂತ ಹೇಳಿ ಗುಜರಾತ್ನವರು, ನರರೋಗ ತಜ್ಞರವರು. ಅವರು ಮದುವೆ ಆಗಿದ್ದು ಸ್ಲೋವಾನಿಯಾದವ್ರನ್ನ, ಸ್ಲೋವಾನಿಯಾದ ಬೋನಿ ಅಂತ ಹೇಳಿ ಅವ್ರನ್ನ ಮದುವೆ ಆಗ್ತಾರೆ. ಅವರಿಬ್ಬರಿಗೂ ಹುಟ್ಟಿರ್ತಕ್ಕಂಥವರೇ.